ಸುಮಾರು ದಿನ ಆಯ್ತು ಎಲ್ಲೂ ತಿರುಗಾಡೋಕೆ ಹೋಗಿಲ್ಲ ಅಂದರೆ ಎಲ್ಲಿಗಾರು ಹೋಪ ಅಂದೇಳಿ ಎತ್ತು. ಇದು ಮಕರಜ್ಯೋತಿ ಟ್ರಾವೆಲರ್ಸ್ ಬೈಂದೂರು, ಇವರು ಒಳ್ಳೆ ಸರ್ವಿಸ್ ಕೊಡ್ತಾರೆ. ಇವ್ರ ಗಾಡಿದು ಮಾಡ್ಕೊಂಡು ನಮ್ಮ ಸ್ಟಾಫೆಲ್ಲ ಜೊತೆ ಡ್ಯೂಟಿ ಮಾಡೋರೆಲ್ಲ ಸೇರ್ಕೊಂಡು ತಿರ್ಗಾಡೋಕಂದೇಳಿ ಹೊರಡ್ತು. ಫಸ್ಟ್ ಅದ್ದ ಕೊಲ್ಲೂರು ದಾರಿಯಾಗಿರುವ ಮಾಸ್ತಿಕಟ್ಟೆ ದೇವಸ್ಥಾನಕ್ಕೆ ಹೋಗಿ ಕಡೆಗೆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಯ್ತು. ಇದಿರೋದು ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಹಂಗೆ ಬಂದಿತ್ತು. ಇಲ್ಲಿ ಶಂಕರಾಚಾರ್ಯರಿಂದ ಪ್ರತಿಷ್ಠಾಪನೆಯಿಂದ ಕೊಲ್ಲೂರು ಮೂಕಾಂಬಿಕೆ ದೇವರು ಇದ್ದಾರೆ. ಕಡೆಗೆ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲೆಲ್ಲ ಸ್ವಲ್ಪ ಹೊತ್ತು ನಿಂತ್ಕೊಂಡು ಕಡೆಗೆ ಅಲ್ಲಿಂದ ಘಟ್ಟ ಬದಿ ಹತ್ತಾ ಹೊರ ಹೊರಡುತ್ತೆ. ಹಾಗೆ ಹೋತಾ ಹೋತಾ ಸೀದಾ ಹೋಗಿ ಮುಟ್ಟದ್ದು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ಕೂತ್ಕೊಂಡು ಚೌಡಮ್ಮನಿಗೆ ನಮಸ್ಕಾರ ಮಾಡ್ಕೊಂಡು ಮಂಗಳಾರತಿ ಎಲ್ಲ ಮಾಡ್ಕೊಂಡು ಸಂಕಲ್ಪ ಎಲ್ಲ ಮಾಡ್ಕೊಂಡು ಒಳ್ಳೆ ರೀತಿ ದರ್ಶನ ಮಂಗಳಾರತಿ ಎಲ್ಲ ಆಯ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂಕಂತ ಒಳ್ಳೆ ರೀತಿ ದರ್ಶನ ಎಲ್ಲ ಆಯ್ತು. ಮಸ್ತ್ ಜನ ಸೇರಿದ್ರು. ಕಡೆಗೆ ಮಹಾಮಂಗಳಾರತಿನೂ ಎಲ್ಲ ಆಯ್ತು. ಮಹಾಮಂಗಳಾರತಿ ಕಂಡ್ಕೊಂಡು ಅಲ್ಲಿಂದ ಒಗುರ ಎಲ್ಲಿಗಾರ ಹೋಪ ತಿರ್ಗಾಡೋಕೆ ಹೋಪ ಅಂಬಂಗೆ ಆಯ್ತು. ಸೀದಾ ಹೋದ ಹೊಸ್ತಾಗಿ ಬ್ರಿಡ್ಜ್ ಕಟ್ಟಿರಲ್ಲ ಅದನ್ನ ಕಾಮಮ್ಮಂಗೆ ಆಯ್ತು ಎಲ್ಲರಿಗೂ. ಅಲ್ಲಿ ನಿಂತ್ಕೊಂಡು ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ರೆ ಕಡೆಗೆ ಅದನ್ನೆಲ್ಲ ಮುಗಿಸ್ಕೊಂಡು ಮಾರುತಿ ಸುಜುಕಿ ಹೊಸ ಕಾರ ಇನಾಗ್ರೇಷನಿಗೆ ಕರೆದಿರಾಯ್ತು. ಅದಕ್ಕೆ ಹೊಸ ಕಾರ್ ಇನಾಗ್ರೇಷನ್ ಆಯ್ತು ಇಂಡಿಯಾದಾಗೆ. ಇದೆ ವಿಕ್ಟೋರಿಸ್ ಅಂದೇಳಿ ಒಳ್ಳೆ ಫೀಚರ್ಸ್ ಎಲ್ಲ ಇತ್ತು. ಮತ್ತು ಬೈಂದೂರು ಶೋರೂಮಾಗ ತಗೊಂಡ್ರೆ ಒಳ್ಳೆ ಡಿಸ್ಕೌಂಟ್ ಎಲ್ಲ ಕೊಡ್ತೆ ಅಂದೇಳಿ ಹೇಳಿ, ಕ್ರಿಸ್ಮಸ್ ಆಫರ್ ಅದು ಇದೆಲ್ಲ ಕೊಡ್ತಂದೇಳಿ ಹೇಳಿ ಉದ್ಘಾಟನೆ ಮಾಡಿ ಸಂತೋಷ್ ಕುಂದರ್ ಹಿತವಚನ ಮಾಡಿ ಅಲ್ಲಿ ಮುಗಿಸ್ರು.